ನಮ್ಮ ಫಿಲಂ ಬ್ಯೂರೋ ಚೀಫ್ ಸುಗುಣ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್, ಈ ವಿಚಾರ ಯಾವಾಗ ಗೊತ್ತಾಯಿತು ಅನ್ನೋ, ಕಳೆದ ಎಷ್ಟು ದಿನಗಳಿಂದ ಅಪರ್ಣಾ ಅವರು ಈ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇದ್ರಂತೆ, ಏನೆಲ್ಲ ಡೀಟೇಲ್ಸ್ ಇದೆ?
ಹೌದು ಅರುಣ್, ಖ್ಯಾತ ನಿರೂಪಕಿ ಅಪರ್ಣಾ ಅವರು ಇನ್ನಿಲ್ಲವಾಗಿದ್ದಾರೆ. ಕನ್ನಡ ಟಿವಿ ಮಾಧ್ಯಮದಲ್ಲಿ ಒಂದು ದಂತಕತೆ ಅಂತಾನೆ ಹೇಳ್ಬೋದು, ನಿರೂಪಣಾ ಜಗತ್ತಿನಲ್ಲಿ ಒಂದು ದಂತಕತೆ ಅಂತಾನೆ ಹೇಳ್ಬೋದು, ಲೆಜೆಂಡರಿ ಆಂಕರ್ ಅಂತಾನೆ ಹೇಳ್ಬೋದು. ಬನಶಂಕರಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಅವರ ನಿವಾಸದಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ. ಸಂಜೆ ಅವರು ನಿಧನರಾಗಿದ್ದಾರೆ ಅನ್ನುವಂತ ಸುದ್ದಿ ನಮ್ಗೆ ಈಗಷ್ಟೇ ಸ್ವಲ್ಪ ಹೊತ್ತರಲ್ಲಿ ಗೊತ್ತಾಯ್ತು. 1984ರಲ್ಲಿ ತೆರೆಕಂಡ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರದಿಂದ ಅವರು ಒಂದು ಸಿನಿಮಾದಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಹಾಗೆ ದೂರದರ್ಶನ ಯಾವತ್ತಿಂದ ಶುರುವಾಯ್ತೋ ಚಂದನ ವಾಹಿನಿಯಲ್ಲಿ ಅವರ ಧ್ವನಿ ಕೇಳಿದ್ರೆ ಸಾಕು, ಆ ವ್ಯಕ್ತಿ ಯಾರು ಅಂತ ನಾವೆಲ್ಲ ಗುರುತಿಸಬಹುದಾಗಿತ್ತು. ಅಪರ್ಣಾ ಅವರದ್ದೇ ವಾಯ್ಸ್ ಅಂತ ನಾವೆಲ್ಲ ಗುರುತಿಡಬಹುದಾಗಿತ್ತು. ಅಂತ ಒಂದು ಧ್ವನಿ ಅವರದ್ದು. ಅವರ ಧ್ವನಿಯಿಂದಾನೇ ಅವರು ಅಷ್ಟು ಫೇಮಸ್ ಆಗಿದ್ರು. ಮತ್ತೆ ಬಹಳ ದಿವಸ ಎವರ್ಗ್ರೀನ್ ಆಂಕರ್ ಆಗಿದ್ರು ಬಹಳ ವರ್ಷಗಳ ಕಾಲ. ಆದ್ರೆ ಅವರಿಗೆ ಕ್ಯಾನ್ಸರ್ ಇತ್ತು ಅನ್ನುವಂಥದ್ದು ನಮ್ಗೆಲ್ಲ ಇತ್ತೀಚೆಗಷ್ಟೇ ಗೊತ್ತಾದಂತಹ ವಿಷಯ. ಹಾಗೇನೆ ಅವರು ಅವರ ಒಂದು ವೈಯಕ್ತಿಕ ಜೀವನದಲ್ಲೂ ಕೂಡ ಬಹಳ ಕಷ್ಟಗಳನ್ನ, ನೋವುಗಳನ್ನ ಅವರು ಅನುಭವಿಸಿದ್ರು. ಮೊದಲ ಪತಿಯಿಂದ ವಿಚ್ಛೇದನವನ್ನ ಪಡೆದಿದ್ರು. ಮತ್ತೆ ಮಕ್ಕಳಿಲ್ಲ ಅನ್ನುವಂತ ಒಂದು ಕೊರಗು ಕೂಡ ಅವ್ರಿಗೆ ಕಾಡ್ತಾ ಇತ್ತು. ಡಿಪ್ರೆಷನ್ ಅಲ್ಲಿ ಇದ್ರು ಅನ್ನುವಂತ ವಿಷಯವೂ ಕೂಡ ನಮ್ಗೆ ಇತ್ತೀಚೆಗೆ ಗೊತ್ತಾಗಿತ್ತು. ಆದ್ರೆ ಅಪರ್ಣಾ ಅವರು ಬಹಳ ಧೈರ್ಯದಿಂದ ಜೀವನವನ್ನ ದೂಡ್ತಾ ಇದ್ರು. ಎಲ್ಲ ಒಂದು ಇದ್ರಲ್ಲಿ ತುಂಬಾ ಸಕ್ರಿಯವಾಗಿದ್ರು. ಬಿಗ್ ಬಾಸ್ ಮೊದಲ ಸೀಸನ್ ಅಲ್ಲಿ ಅವರು ಇದ್ರು, ಸ್ಪರ್ಧಿಯಾಗಿದ್ರು. ಆಮೇಲೆ 1998ರಲ್ಲಿ ಒಂದು ದೀಪಾವಳಿ ಕಾರ್ಯಕ್ರಮ ಆಗತ್ತೆ. 8 ಗಂಟೆಗಳ ಕಾಲ ಅದನ್ನ ನಿರೂಪಣೆ ಮಾಡಿ ದೊಡ್ಡ ದಾಖಲೆಯನ್ನೇ ಮಾಡಿರ್ತಾರೆ ಅವರು. ಕಿರುತೆರೆಯಲ್ಲೂ ಕೂಡ ಅವರು ಬಹಳ ಒಂದು ಧಾರಾವಾಹಿಗಳಲ್ಲಿ ನಟಿಸಿದ್ರು. ಮೂಡಲ ಮನೆ, ಮುಗ್ಧ ಧಾರಾವಾಹಿಗಳ ಮೂಲಕ ಅವರು ಹೆಸರುವಾಸಿಯಾಗಿದ್ರು. ಆಮೇಲೆ 2015ರಲ್ಲಿ ಸೃಜನ್ ಲೋಕೇಶ್ ಅವರ ಒಂದು ನೇತೃತ್ವದಲ್ಲಿ ಆಗ್ತಿದ್ದಂತ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ವರಲಕ್ಷ್ಮಿ ಪಾತ್ರದಿಂದ ಮತ್ತೆ ಕಮ್ಬ್ಯಾಕ್ ಮಾಡಿದ್ರು ಅವರು. ಆಮೇಲೆ 2014ರಲ್ಲಿ ನಮ್ಮ ಮೆಟ್ರೋದಲ್ಲಿ ಘೋಷಣೆ ಆಗುವಂತಹ ಒಂದು ಪ್ರಯಾಣಿಕರು ಹತ್ತಿ ಇಳಿಯುವಂತ ಒಂದು ಇದಕ್ಕೆ ಸೂಚನೆಯನ್ನ ಕೊಡ್ತಾರಲ್ಲ, ಆ ಧ್ವನಿ ಇವತ್ತಿಗೂನು ಅಪರ್ಣಾ ಅವರದ್ದೇ ಇದೆ. ಆ ಧ್ವನಿಯಿಂದ ಕೂಡ ಮತ್ತೆ ಅವ್ರನ್ನ ನೆನ್ಪು ಮಾಡ್ಕೊಳ್ತಾ ಇದ್ವಿ ನಾವು. ಹಾಗೆ ಅಪರ್ಣಾ ಅವರ ತಂದೆಯವರು ಕೂಡ ಕನ್ನಡಪ್ರಭದಲ್ಲಿ ಪುರವಣಿಯ ಮುಖ್ಯಸ್ಥರಾಗಿದ್ರು. ಅವರು ಕೂಡ ಒಳ್ಳೆ ಬರಹಗಾರ ಆಗಿದ್ರು ಅಪರ್ಣಾ. ಮತ್ತೆ ಇವತ್ತಿಗೂ ಕೂಡ ಗೌರ್ಮೆಂಟ್ನ ಯಾವುದೇ ಸರ್ಕಾರದ ಕಾರ್ಯಕ್ರಮಗಳಿಗೆ ಅವರದ್ದೇ ನಿರೂಪಣೆ ಮಾಡ್ತಾ ಇದ್ರು. ಇನ್ನು ಕನ್ನಡ ಸಿನಿಮಾಗಳಲ್ಲಿ ಮಸಣದ ಹೂವು, ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಮಾತೃವಾತ್ಸಲ್ಯ ಹೀಗೆ ಹಲವಾರು ಸಿನಿಮಾಗಳಲ್ಲಿ ಅವರು ನಟಿಸಿದ್ರು. ಆದ್ರೆ ವೈಯಕ್ತಿಕ ಜೀವನದಲ್ಲಿ ಬಹಳ ನೋವನ್ನ ಕಂಡಿದ್ರು ಅನ್ನುವಂತಹ ವಿಚಾರ ಗೊತ್ತಾಗತ್ತೆ ಅರುಣ್. ಇತ್ತೀಚೆಗೆ ಅವರು ಬಹಳ ಡಿಪ್ರೆಷನ್ಗೆ ಹೋಗಿದ್ರು ಅನ್ನುವಂಥ ವಿಚಾರವೂ ಗೊತ್ತಾಗತ್ತೆ. ಅವರ ಪತಿ ನಾಗರಾಜ್ ವಸ್ತಾರೆ ಅಂತ ಎರಡನೇ ಬಾರಿ ಅವರು ವಿವಾಹ ಆಗ್ತಾರೆ. ಇಂಜಿನಿಯರ್ ಮತ್ತೆ ಬರಹಗಾರರು ಆಗಿರೋ ನಾಗರಾಜ್ ವಸ್ತಾರೆ ಅವರನ್ನ ಅವರು ಮತ್ತೆ ಮದುವೆ ಆಗ್ತಾರೆ.
ಎಸ್ ಎಸ್ ಹಾಗೆ ಸಂಪರ್ಕದಲ್ಲಿ ಸುಗುಣ, ಮತ್ತೆ ನಿಮ್ಮ ಜೊತೆ ಮಾತನಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.